ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪ್ರಮುಖ ಸಿಂಗರ್ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಅವರೇ ನಮ್ಮ P ಸುಶೀಲಾ ಅಮ್ಮ. ಕನ್ನಡದಲ್ಲಿ doctor S P Balasubrahmanyam sir ಆಗಲಿ, ಡಾಕ್ಟರ್ ಎಸ್ ಜಾನಕಿ ನಂತರ ಬರುವ ಒಂದು ಸ್ಥಾನ ಅಂದರೆ P ಸುಶೀಲಾ ಅಮ್ಮ ಅವರು ಅಂತ ಹೇಳ್ಬೋದು. P ಸುಶೀಲಾ ಅಮ್ಮ ಅವ್ರನ್ನ ಭಾರತದ ಸಿನಿಮಾ ಲೋಕದ ಎವರ್ಗ್ರೀನ್ ಗಾನ ಕೋಗಿಲೆ ಅಂತ ಕರೀತಾರೆ. Gaana kokila, Gaana saraswati, Gandharva gayaki, Melody queen, ಹೀಗೆ ಅನೇಕ ಹೆಸರುಗಳಿಂದ ಅವರನ್ನ ಕರೀತಾರೆ. P ಸುಶೀಲಾ ಅಮ್ಮ ಅವರು ಸಾವಿರದ ಒಂಬೈನೂರ ಮೂವತ್ತೈದು ನವೆಂಬರ್ ಹದಿಮೂರು ಆಂಧ್ರ ಪ್ರದೇಶದ ವಿಜಯನಗರಂ ಜಿಲ್ಲೆಯಲ್ಲಿ ಜನನವನ್ನು ಮಾಡ್ತಾರೆ. ಮತ್ತು ಅವರ ಮಾತೃಭಾಷೆ ತೆಲುಗು ಕೂಡ. ಅವರಿಗೆ ಚಿಕ್ಕಂದಿನಿಂದಲೂ ಸಂಗೀತ ಆಸಕ್ತಿ, ಹಾಡುವ ಒಂದು ಆಸಕ್ತಿ ಇತ್ತು. ಹಾಗಾಗಿ ಅವರು ಆಲ್ ಇಂಡಿಯಾ ರೇಡಿಯೋದಲ್ಲಿ ವಾಯ್ಸನ್ನು ಕೊಟ್ಟಿರ್ತಾರೆ ಮತ್ತು ಹಾಡುವ ಒಂದು ಪ್ರೋಗ್ರಾಮನ್ನು ಅಟೆಂಡ್ ಮಾಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ Pendyala Nageswara rao ಅವರು P ಸುಶೀಲಾ ಅವರ ಒಂದು ವಾಯ್ಸನ್ನು ಕಂಡುಹಿಡಿದು ಸಾವಿರದ ಒಂಬೈನೂರ ಐವತ್ತೆರಡು Petra thayi Tamil ಸಿನಿಮಾಗೆ ಹಾಡುವ ಒಂದು ಅವಕಾಶವನ್ನು ಕೊಡ್ತಾರೆ. ಅಂದಿನಿಂದ ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರವರೆಗೆ ಸುದೀರ್ಘವಾಗಿ ಒಂದು ಅರವತ್ತಾರು ಅರವತ್ತೇಳು ವರ್ಷ ಅವರು ಹಾಡುಗಳನ್ನು ಹಾಡಿಕೊಂಡು ಬಂದಿದ್ದಾರೆ. ಈ ಒಂದು ಸುದೀರ್ಘವಾದ ಚಿತ್ರರಂಗ ಮತ್ತು ಗಾಯನ ಸೇವನೆಯಲ್ಲಿ P ಸುಶೀಲಾ ಅಮ್ಮ ಅವರು ಹತ್ತು ಭಾಷೆಗಳಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ಅವರು ಮಾತೃಭಾಷೆ ತೆಲುಗು ಆದರೂ ಎಲ್ಲ ಭಾಷೆಗಳನ್ನು ಕೂಡ ಹಾಡುಗಳನ್ನು ಹಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ತೆಲುಗು ಭಾಷೆಯಲ್ಲಿ ಹನ್ನೆರಡು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ. ತಮಿಳು ಭಾಷೆಯಲ್ಲಿ ಆರು ಸಾವಿರ, ಕನ್ನಡ ಭಾಷೆಯಲ್ಲಿ ಐದು ಸಾವಿರ ಹಾಡುಗಳನ್ನು ಕೂಡ ಅವರು ಹಾಡಿದ್ದಾರೆ. ಮತ್ತು ಅವರಿಗೆ ಒಂದು ಸಾಧನೆಯನ್ನು ಮಾಡಿದ್ದಾರೆ ಅವರು. Guinness book of record ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅದು ಯಾವ ಸಾಧನೆ ಅಂದರೆ ಹದಿನೇಳು ಸಾವಿರದ ಆರುನೂರ ತೊಂಬತ್ತೈದು ಹಾಡುಗಳು ಸೋಲೋ ಡ್ಯುಯೆಟ್ ಸಾಂಗ್ಗಳನ್ನು ಹಾಡಿದ ಏಕೈಕ ಗಾಯಕಿ, ಆರು ಭಾಷೆಯಲ್ಲಿ ಹಾಡಿದ ಏಕೈಕ ಗಾಯಕಿ ಎಂಬ ಬಿರುದನ್ನು ಕೊಟ್ಟು ಅವಾರ್ಡನ್ನು ಕೊಟ್ಟಿದ್ದಾರೆ Guinness Book of World Record ಅವರು. ಹೀಗೆ ಅವರು ತಮ್ಮ ಸಿನಿಮಾ ಜೀವನದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ನಾವು P ಸುಶೀಲಾ ಅವರನ್ನ ನೆನಪಿಟ್ಕೊಳ್ಬೇಕು. ಏನಕ್ಕೆ ಅಂದರೆ ಅವರ ಮಾತೃಭಾಷೆ ತೆಲುಗು ಆದರೂ ಅವರ ಒಂದು ಭಾಷಾ ಶುದ್ಧತೆ, ಅವರ ಒಂದು ಹಾಡುವ ರೀತಿ, ಹಾಡಿನ ಶೈಲಿ ಮತ್ತು ಅವರ ವಾಯ್ಸ್ ಕ್ಲಾರಿಟಿ, ಯಾವುದೇ ಭಾಷೆಯಾದರೂ ಆ ಭಾಷೆಗೆ ತಕ್ಕಂತೆ ಸ್ಪಷ್ಟವಾಗಿ ಹಾಡುವ ರೀತಿಯನ್ನು ನಾವು ಕೇಳಬಹುದು.
ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ತಮಿಳು ಚಿತ್ರದ ಮೂಲಕ ಅವರು ಹಾಡುವ ಮೂಲಕ ತಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. Maadidhunno maaraya ಎಂಬ ಚಿತ್ರದ ಮೂಲಕ ಅವರು ಕನ್ನಡಕ್ಕೂ ಕೂಡ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಸಾಧನೆಯನ್ನು ಮಾಡಿರುವ ನಮ್ಮ P ಸುಶೀಲಮ್ಮ ಅವರಿಗೆ ಅನೇಕ ಒಂದು ಗೌರವ ಅವಾರ್ಡುಗಳು ಕೂಡ ಬಂದಿದೆ. ಅದರಲ್ಲಿ ಪ್ರಮುಖವಾದದ್ದು ತಮಿಳುನಾಡು ಸರ್ಕಾರ ನೀಡುವ ಕಲೈ ಮಾಮಣಿ ಅವಾರ್ಡ್ ಸಾವಿರದ ಒಂಬೈನೂರ ತೊಂಬತ್ತೊಂದು, ಎರಡು ಸಾವಿರದ ನಾಲ್ಕರಲ್ಲಿ Gaana saraswati, ಎರಡು ಸಾವಿರದ ಎಂಟರಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಜಯ ಜಯ ಜಯಲಲಿತಾ ಅವರ ಅವಾರ್ಡ್ ಕೂಡ ಬಂದಿದೆ. ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ Doctor Rajkumar award, life time achievement award, Nandi award, Filmfare award, ಹೀಗೆ ಅನೇಕ ಅವಾರ್ಡ್ಗಳು ಕೂಡ ಬಂದಿದೆ. ಇದೆಲ್ಲದರ ಜೊತೆಗೆ ಅವರು ಕನ್ನಡ ಭಾಷೆಯಲ್ಲಿ ಆಡಿದ ಹಾಡುಗಳು ಕೂಡ ಯಾವತ್ತೂ ಮರೆಯೋಕ್ಕಾಗಿ ಆಗಲ್ಲ. ಹಾಗಾಗಿ ಇವರಿಗೂ ಕೂಡ ಕರ್ನಾಟಕ ರತ್ನ ಅಂತಲೂ ಕೂಡ ಕರೀಬೋದು. ಕರ್ನಾಟಕ ರತ್ನ ಅವಾರ್ಡ್ ಕೊಡಲೇಬೇಕು ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ದಯ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.